ಸ್ನೇಹಿತರೆ, Media Masters News ಗೆ ಸ್ವಾಗತ. ಗೆಳೆಯರೆ, ತಮಿಳುನಾಡಿನ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲ ಆಗಿದೆ. ಅಲ್ಲಿನ ರಾಜಕೀಯ ಚಿತ್ರಣ ಇನ್ನೆರಡು ವರ್ಷಗಳಲ್ಲಿ ಬದಲಾಗಲಿದ್ದು, ರಾಷ್ಟ್ರೀಯ ಪಕ್ಷಗಳು ಅಲ್ಲಿ ಅಸ್ತಿತ್ವವನ್ನ ಹುಡುಕಿಕೊಳ್ಳಬೇಕಾದ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಜಯಲಲಿತಾ ಅವರ ನಿಧನ, aiadmk ಒಡಕು ಇದೆಲ್ಲವೂ ಕೂಡ dmk ವಿರುದ್ಧ ಪ್ರಬಲ ಪ್ರತಿಪಕ್ಷ ಇಲ್ಲದಂತೆ ಮಾಡಿತ್ತು. ಈ ಸಂದರ್ಭವನ್ನ ಬಳಸಿಕೊಂಡು bjp ಅಲ್ಲಿ ನೆಲೆಯೂರೋದಕ್ಕೆ ಶುರು ಮಾಡ್ತು. ಆದ್ರೆ ಈಗ ಬಂದಿರೋ ಸುದ್ದಿ ಬಿಜೆಪಿಯ ಆಸೆಗೂ ಕೂಡ ತಣ್ಣೀರೆರಚುವ, ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಡಿಎಂಕೆಗೆ ಪ್ರಬಲ ಪೈಪೋಟಿಯನ್ನು ಕೊಡುವ ಸಾಧ್ಯತೆ ಇದೆ. ಇಷ್ಟು ದಿನ cinema ರಂಗದಲ್ಲಿ ಮಿಂಚಿ ಅಭಿಮಾನಿಗಳ ಆರಾಧ್ಯ ದೈವದಂತಿದ್ದ, ಕೇವಲ ತನ್ನ ಹೆಸರು ಮಾತ್ರದಿಂದಲೇ ಲೋಕಲ್ ಬಾಡಿ election ನಲ್ಲಿ ಸ್ವೀಪ್ ಮಾಡಿದ್ದ ತಳಪತಿ vijay ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ತಮಿಳಿಗ ವೆಟ್ರಿ ಕಳಗಂ ಟಿ ವಿ ಕೆ ಅನ್ನೋ ಪಕ್ಷವನ್ನ ಸ್ಥಾಪಿಸೋದಾಗಿ vijay ಘೋಷಿಸಿದ್ದಾರೆ. ಅಲ್ಲದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ election ನಲ್ಲಿ ಪಕ್ಷದಿಂದ ಯಾರು ಕೂಡ ಸ್ಪರ್ಧೆ ಮಾಡೋದಿಲ್ಲ, ಯಾವ ಪಕ್ಷಕ್ಕೂ ಕೂಡ ನಮ್ಮ ಬೆಂಬಲ ಇಲ್ಲ, ನಾವೇನಿದ್ರು ಎರಡ್ ಸಾವಿರದ ಇಪ್ಪತ್ತಾರರ ವಿಧಾನಸಭಾ election ಅನ್ನ ಟಾರ್ಗೆಟ್ ಮಾಡೋಣ, ಅಲ್ಲಿ ಗೆದ್ದು ಅಧಿಕಾರ ಹಿಡಿಯೋಣ ಅಂತ cinema ಸ್ಟೈಲ್ ಅಲ್ಲಿ ಅಭಿಮಾನಿಗಳಿಗೆ ಡೈಲಾಗ್ ಹೊಡೆದಿದ್ದಾರೆ. ಹಾಗಾದ್ರೆ vijay ಅವರ ಪಕ್ಷ ತಮಿಳುನಾಡಿನಲ್ಲಿ ಇಷ್ಟೆಲ್ಲ ಬದಲಾವಣೆಯನ್ನ ಮಾಡುತ್ತಾ, ಅದು ಹೇಗೆ ಬಿಜೆಪಿಗೆ ಸವಾಲಾಗುತ್ತೆ? ಸಿನಿಮಾಗಳಲ್ಲಿ ತಮಿಳು ಅಸ್ಮಿತೆಯನ್ನ ಎಚ್ಚರಿಸ್ತಾ ಕೇಂದ್ರದ ಪಕ್ಷಗಳ ವಿರುದ್ಧ ಮಾತಾಡ್ತಿದ್ದ vijay ರಾಜಕೀಯದಲ್ಲೂ ಅದನ್ನೇ ಮಾಡ್ತಾರಾ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ತಮಿಳುನಾಡಿನ ನಟ ತಳಪತಿ vijay ರಾಜಕೀಯಕ್ಕೆ ಅಧಿಕೃತವಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಫೆಬ್ರವರಿ ಎರಡನೇ ತಾರೀಕಿನಂದು ಈ ಬಗ್ಗೆ ಸಾರ್ವಜನಿಕವಾಗಿ ಮಾಹಿತಿಯನ್ನು ಹಂಚಿಕೊಂಡಿರೋ vijay ತಮ್ಮ ಪಕ್ಷಕ್ಕೆ ತಮಿಳಿಗ ವೆಟ್ರಿ ಕಳಗಂ ಅನ್ನೋ ಹೆಸರನ್ನ ಇಟ್ಟಿದ್ದಾರೆ. ಇಲ್ಲಿ ತಮಿಳಿಗ ವೆಟ್ರಿ ಕಳಗಂ ಅಂದ್ರೆ tamilnadu ವಿಜಯ ಪಕ್ಷ ಅಂತ ಅರ್ಥ ಬರುತ್ತೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಜನವರಿ ಇಪ್ಪತ್ತೈದರಂದೇ ಪಕ್ಷದ ಸಭೆ ನಡೆದಿದ್ದು, ಆ ಸಭೆಯಲ್ಲಿ ಟಿ ವಿ ಕೆ ಪಕ್ಷದ ಅಧ್ಯಕ್ಷ ಸ್ಥಾನಕ್ಕೆ vijay ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ಇನ್ನು ಪಕ್ಷದ ಹೆಸರು ಹಾಗೂ ಚಿಹ್ನೆಗಾಗಿ ಕೇಂದ್ರ ಚುನಾವಣಾ ಆಯೋಗಕ್ಕೆ ಮನವಿ ಸಲ್ಲಿಸಲಾಗುತ್ತೆ. ಇಷ್ಟಾದರೂ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ vijay ಅವರ ಪಕ್ಷ ಸ್ಪರ್ಧೆ ಮಾಡ್ತಾ ಇಲ್ಲ. ಈ ಬಗ್ಗೆ ಸ್ವತಃ vijay ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ನಮ್ಮ ಟಾರ್ಗೆಟ್ ಎರಡ್ ಸಾವಿರದ ಇಪ್ಪತ್ತಾರರ election, ಅಲ್ಲಿ ಗೆದ್ದು ತಮಿಳುನಾಡಿನಲ್ಲಿ ಅಧಿಕಾರ ಹಿಡಿಯೋಣ. ತಮಿಳು ಜನ ಬಯಸ್ತಾ ಇರೋ ಜಾತಿರಹಿತ, ಧರ್ಮರಹಿತ, ಭ್ರಷ್ಟಾಚಾರ ರಹಿತ ಆಡಳಿತವನ್ನು ಕೊಡೋಣ. ಈ ಮೂಲಕ ಸಾಕಷ್ಟು ವರ್ಷಗಳಿಂದ ಅತ್ಯುತ್ತಮ ಆಡಳಿತಕ್ಕಾಗಿ ಹಂಬಲಿಸ್ತಾ ಇರೋ tamilnadu ಜನರ ಕೊರಗನ್ನ ನೀಗಿಸೋಣ. ಈ ಬಾರಿಯ ಲೋಕಸಭಾ ಚುನಾವಣೆ ನಮಗೆ ಮುಖ್ಯ ಅಲ್ಲ. ಈ ಚುನಾವಣೆಯ ನಂತರ ನಮ್ಮ ಪಕ್ಷದ ಬಾವುಟ, ಚಿಹ್ನೆ ಎಲ್ಲವನ್ನು ನಿಮ್ಮ ಮುಂದಿಡ್ತೀನಿ. ನಮ್ಮ ಕೇಡರ್ ಈಗಿನಿಂದಲೇ ಸಿದ್ಧ ಆಗ್ಲಿ, ಮುಂದಿನ ವಿಧಾನಸಭಾ ಚುನಾವಣೆ ನಮ್ಮದಾಗ್ಲಿ ಅಂತ ಅವರು ಹೇಳಿದ್ದಾರೆ. ಇದು ತಮಿಳುನಾಡಿನ ರಾಜಕಾರಣದಲ್ಲಿ ದೊಡ್ಡ ಸಂಚಲನವನ್ನೇ ಮೂಡಿಸಿದ್ದು, ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಎಂಜಿಆರ್ dmk ವಿರುದ್ಧ ನಿಂತಂತೆ ಈ ಬಾರಿ vijay ಕೂಡ ನಿಲ್ಲಲಿದ್ದಾರಾ ಅನ್ನೋ ಕುತೂಹಲವನ್ನ ಹೆಚ್ಚು ಮಾಡ್ತಾ ಇದೆ.
ಗೆಳೆಯರೆ, ಇಷ್ಟು ದಿನದ ತಮಿಳುನಾಡಿನ ರಾಜಕಾರಣವೇ ಬೇರೆ, vijay ಅವರ ಪಕ್ಷದ ಘೋಷಣೆಯ ನಂತರದ ರಾಜಕಾರಣವೇ ಬೇರೆ. ಯಾಕಂದ್ರೆ ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ vijay ಅವರ ಅಭಿಮಾನಿಗಳು ತಾವೇ ಒಂದು ಪಕ್ಷವನ್ನ ಸ್ಥಾಪನೆ ಮಾಡಿಕೊಂಡಿದ್ರು. ಅದಕ್ಕೆ ಆಲ್ ಇಂಡಿಯನ್ ತಳಪತಿ vijay ಮಕ್ಕಳ್ ಇಯಕಂ ಅನ್ನೋ ಹೆಸರನ್ನ ಕೊಟ್ಟಿದ್ರು. ಈ ಪಕ್ಷಕ್ಕೆ vijay ಅವರ ತಂದೆಯ ಬೆಂಬಲ ಕೂಡ ಇತ್ತು. ಆದ್ರೆ vijay ಮಾತ್ರ ಪಕ್ಷದ ಬಗ್ಗೆ, ಪಕ್ಷದ ಸ್ಪರ್ಧೆಯ ಬಗ್ಗೆ ಹಾಗೂ ಅಭಿಮಾನಿಗಳು ಸ್ಪರ್ಧಿಸ್ತಾ ಇರೋ ಬಗ್ಗೆ ಎಲ್ಲೂ ಕೂಡ ತುಟಿ ಬಿಚ್ಚಿರ್ಲಿಲ್ಲ. ಅಷ್ಟಾದ್ರೂ ಅಲ್ಲಿ ನಡೆದ ಲೋಕಲ್ ಬಾಡಿ election ನಲ್ಲಿ vijay ಅಭಿಮಾನಿಗಳು ನೂರ ಅರವತ್ತೊಂಬತ್ತು ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿದ್ರು. ಅಲ್ಲಿ ನೂರ ಹದಿನೈದು ಸ್ಥಾನಗಳಲ್ಲಿ ಅವರಿಗೆ ಜಯ ಸಿಕ್ಕಿತು. ಅಲ್ಲಿಗೆ ಮೂರನೇ ಎರಡರಷ್ಟು ಜಯವನ್ನ vijay ಅವರ ಅಭಿಮಾನಿಗಳು ಕೇವಲ vijay ಅನ್ನೋ ಹೆಸರಿನ ಮೇಲೆ ಪಡ್ಕೊಂಡಿದ್ರು. ಹೀಗಿರುವಾಗ vijay ನೇರವಾಗಿ ಚುನಾವಣೆಗೆ ಬಂದ್ರೆ ಏನೆಲ್ಲ ಆಗಬಹುದು ಅನ್ನೋದನ್ನ ಊಹಿಸಿಕೊಳ್ಳಿ. ಈ ಬಗ್ಗೆ ಸಾಕಷ್ಟು ಜನ ಈ ಹಿಂದೆನೆ ಮಾತಾಡ್ತಾ ಇದ್ರು. ಅದರಲ್ಲೂ A I A D M K ನಾಯಕಿ ಮಾಜಿ ಮುಖ್ಯಮಂತ್ರಿ ಜಯಲಲಿತಾ ಅವರು ಸಾವನ್ನಪ್ಪಿದ ನಂತರ A I A D M K ಒಡೆದು ಹೋಯಿತು. ಅಲ್ಲಿ ಒಳ ಜಗಳಗಳು ಶುರುವಾದವು. ನಾಯಕತ್ವಕ್ಕಾಗಿ ಪನ್ನೀರ್ ಸೆಲ್ವಂ ಹಾಗೂ ಪಳನಿಸ್ವಾಮಿ ಮಧ್ಯೆ ಕಿರಿಕಾಯ್ತು. ಪಕ್ಷ ತಮಗೆ ಸೇರಬೇಕು ಅಂತ ಇಬ್ಬರು ಕೂಡ ಮೊಕದ್ದಮೆಗಳನ್ನು ಹೂಡಿದ್ರು. ಆ ಬಳಿಕ ಪಳನಿಸ್ವಾಮಿಗೆ ಪಕ್ಷದ ಹಿಡಿತವನ್ನ ನ್ಯಾಯಾಲಯ ಕೊಡ್ತು. ಇಷ್ಟಾದ್ರೂ ತಮಿಳುನಾಡಿನಲ್ಲಿ A I A D M K ಪ್ರಮುಖ ವಿರೋಧ ಪಕ್ಷದಂತೆ ಇವತ್ತಿಗೂ ಕೂಡ ಕಾಣ್ತಾ ಇಲ್ಲ. ಈ ಸಂದರ್ಭವನ್ನ ಅತ್ಯುತ್ತಮವಾಗಿ ಬಳಸಿಕೊಂಡಿದ್ದು ತಮಿಳುನಾಡಿನ ಬಿಜೆಪಿಯ ಅಧ್ಯಕ್ಷ annamalai. ಹೌದು, bjp ಪಕ್ಷ ಜಯಲಲಿತಾ ಅವರ ಸ್ಥಾನವನ್ನು ತುಂಬಿಕೊಳ್ಳುವ ಪ್ರಯತ್ನವನ್ನ ಬಹಳ ಹಿಂದಿನಿಂದಲೇ ಆರಂಭ ಮಾಡ್ತು. ಅದರಲ್ಲೂ annamalaiರನ್ನ tamil nadu ಬಿಜೆಪಿಯ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ ನಂತರ ಅದರ ಫೋರ್ಸ್ ಇನ್ನಷ್ಟು ಹೆಚ್ಚಾಯಿತು. annamalai dmk ಸಚಿವರ ವಿರುದ್ಧ, ಮುಖ್ಯಮಂತ್ರಿ stalin ಅವರ ಮಗ ಉದಯನಿಧಿ stalin ವಿರುದ್ಧ ಗುರುತರ ಆರೋಪಗಳನ್ನ ಮಾಡಿದ್ರು. ತಮಿಳುನಾಡಿನಾದ್ಯಂತ ಓಡಾಡಿದ್ರು. ಹೀಗೆ dmk ಬಿಟ್ರೆ ತಮಿಳುನಾಡಿನ ಜನಕ್ಕೆ ಮತ್ತೊಂದು ಆಯ್ಕೆ ಅಂದ್ರೆ ಅದು bjp ಅನ್ನೋ ರೀತಿಯ ವಾತಾವರಣವನ್ನ ಸೃಷ್ಟಿಸೋದಕ್ಕೆ annamalai ಸಾಕಷ್ಟು ಪ್ರಯತ್ನವನ್ನ ಪಟ್ಟರು. ಈ ಬಾರಿಯ ಲೋಕಸಭಾ ಚುನಾವಣೆಯ ನಂತರ ಅದು ಇನ್ನಷ್ಟು ಹೆಚ್ಚಾಗಲಿದೆ ಅನ್ನೋ ಮಾತುಗಳು ಕೂಡ ಕೇಳಿ ಬಂದವು. ಅದರಲ್ಲೂ A I A D M K ಕೂಡ ಲೋಕಸಭಾ ಚುನಾವಣೆಯ ನಂತರ ಒಂದು ವೇಳೆ ಕುಸಿತವನ್ನ ಕಂಡ್ರೆ ಅಲ್ಲಿನ ನಾಯಕರು ಕೂಡ bjp ಸೇರಲಿದ್ದಾರೆ ಅನ್ನೋ ವಾತಾವರಣ ಇತ್ತು. ಆದರೆ ಇಲ್ಲಿ ಎಲ್ಲರ ನಿರೀಕ್ಷೆಗಳನ್ನ vijay ಉಲ್ಟಾ ಮಾಡಿಬಿಟ್ಟಿದ್ದಾರೆ. ಅವರು ತಮ್ಮದೇ ಪಕ್ಷವನ್ನ ಘೋಷಿಸುವ ಮೂಲಕ ಎರಡ್ ಸಾವಿರದ ಇಪ್ಪತ್ತಾರರ election ನ ಕಾವು ಹೆಚ್ಚಾಗುವಂತೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ dmk ಎದುರು ಮತ್ತೊಂದು ದ್ರಾವಿಡ ಪಕ್ಷ ಅತ್ಯಂತ ಶಕ್ತಿಶಾಲಿಯಾಗಿ ನಿಲ್ತಾ ಇರೋದ್ರಿಂದ ಅಲ್ಲಿ ಎರಡು ಪಕ್ಷಗಳ ನಡುವೆ bjp ಅನ್ನೋ ರಾಷ್ಟ್ರೀಯ ಪಕ್ಷ ಕಳೆದೇ ಹೋಗುತ್ತಾ ಅನ್ನೋ ಅನುಮಾನಗಳು ಮೂಡ್ತಾ ಇವೆ. ಇಲ್ಲಿ ಇತ್ತೀಚೆಗೆ ತಮಿಳುನಾಡಿನಲ್ಲಿ ಅನಿವಾರ್ಯವಾಗಿ ಬಿಜೆಪಿಯ ಪರ ಒಂದು ವೇವ್ ಕ್ರಿಯೇಟ್ ಆಗ್ತಾ ಇತ್ತು. ಆದ್ರೆ ಅದಕ್ಕೂ ಕೂಡ vijay ಕಲ್ಲು ಹಾಕಿದ್ರ ಅನ್ನೋ ಅನುಮಾನ ಮೂಡದೇ ಇರೋದಿಲ್ಲ. ಇನ್ನು dmk ಪಕ್ಷಕ್ಕೂ ಕೂಡ vijay ಅವರ ರಾಜಕೀಯ ಪ್ರವೇಶದಿಂದ ಭಯ ಮೂಡಿರೋದಂತೂ ಸುಳ್ಳಲ್ಲ. ಜಯಲಲಿತಾ ಹೋದ ನಂತರ ತಮ್ಮನ್ನ ಇನ್ಯಾರು ತಡೆಯೋದಿಲ್ಲ, bjp ಗೆ ಇನ್ನೂ ಆ ಶಕ್ತಿ ಬಂದಿಲ್ಲ, ಅವರು ನಮ್ಮನ್ನ ಎದುರಿಸೋದಕ್ಕೆ ಸಿದ್ಧ ಆಗೋದಕ್ಕೆ ಇನ್ನೊಂದು ಎರಡು ಮೂರು ಟರ್ಮ್ಗಳಾದ್ರೂ ಬೇಕು ಅಂತ dmk ಆರಾಮಾಗಿತ್ತು. ಅಷ್ಟೇ ಅಲ್ಲದೆ ಕಮಲ್ ಹಾಸನ್ರ ಪಕ್ಷದ ಸಾಧನೆಯನ್ನ ನೋಡಿದ್ದ dmk ಪಕ್ಷದ ನಾಯಕರು cinema ಮಂದಿಯಿಂದ ಇನ್ನು ತಮಿಳುನಾಡಿನಲ್ಲಿ ಬದಲಾವಣೆ ಸಾಧ್ಯವೇ ಇಲ್ಲ ಅಂತ ಅನ್ಕೊಂಡಿದ್ರು. ಆದರೆ vijay ಅನ್ನೋ ಹೆಸರು ತಮಿಳುನಾಡಿನ ರಾಜಕೀಯ ವಲಯದಲ್ಲಿ ಪದೇ ಪದೇ ಕೇಳಿ ಬರ್ತಲೇ ಇತ್ತು. ಅಲ್ಲಿ vijay ರಾಜಕೀಯವನ್ನು ಪ್ರವೇಶ ಮಾಡಿದ್ರೆ ಬದಲಾವಣೆ ಕಟ್ಟಿಟ್ಟ ಬುತ್ತಿ ಅಂತ ಹೇಳಲಾಗ್ತಾ ಇತ್ತು. ಅಷ್ಟೇ ಅಲ್ಲದೆ vijay ತಮ್ಮ ಸಿನಿಮಾಗಳಲ್ಲೂ ಕೂಡ ಹಿಂದಿ ಪಕ್ಷಗಳನ್ನ ವಿರೋಧಿಸ್ತಾ ಇದ್ದದ್ದು ಸ್ಪಷ್ಟ ಆಗಿತ್ತು. vijay ಕೂಡ ದ್ರಾವಿಡ ಅಸ್ಮಿತೆ, ತಮಿಳು ಅಸ್ಮಿತೆ ಅನ್ನೋ ನಿಟ್ಟಿನಲ್ಲಿ ರಾಜಕಾರಣವನ್ನ ಮಾಡ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಈಗ ಅದು ನಿಜ ಆಗಿದೆ. ವಿಜಯರ ತಮಿಳಗ ವೆಟ್ರಿ ಕಳಗಂ tamilnadu ರಾಜಕೀಯದಲ್ಲಿ ಸುನಾಮಿಯನ್ನೇ ಎಬ್ಬಿಸಿದೆ. ಗೆಳೆಯರೆ, ಈ ಹಿಂದೆ ಎಂ ಜಿ ಆರ್ ಕೂಡ dmk ಯ ಕರುಣಾನಿಧಿ ಅವರ ವಿರುದ್ಧ ಸಿಡಿದೆದ್ದು ಅಣ್ಣಾ dmk ಪಕ್ಷವನ್ನ ಸ್ಥಾಪನೆ ಮಾಡಿದ್ರು. ಆ ನಂತರ ನಡೆದ ಚುನಾವಣೆಯಲ್ಲಿ ಎಂ ಜಿ ಆರ್ ರ ಪಕ್ಷ ಗೆದ್ದು ಅಧಿಕಾರವನ್ನ ಹಿಡಿದ್ರು. ಎಂ ಜಿ ಆರ್ ತಮಿಳುನಾಡಿನ ಮುಖ್ಯಮಂತ್ರಿ ಕೂಡ ಆಗಿದ್ರು. ಅವರು ಸಾಯೋವರೆಗೂ ತಮಿಳುನಾಡಿನ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ಉಳಿಸ್ಕೊಂಡಿದ್ರು. ಇಲ್ಲಿ vijay ಕೂಡ ಎಂ ಜಿ ಆರ್ ರೀತಿನೇ ಆಗಿಬಿಡ್ತಾರ ಅನ್ನೋ ಅನುಮಾನ ಕೂಡ ಹೆಚ್ಚಾಗ್ತಾ ಇದೆ. ಈ ಕುತೂಹಲಕ್ಕೆ ಇನ್ನೆರಡು ವರ್ಷಗಳಲ್ಲಿ ತೆರೆ ಬೀಳಲಿದ್ದು, ಲೋಕಸಭೆಯ ನಂತರ ವಿಜಯ್ರ ರಾಜಕೀಯ ಜೀವನ ಆರಂಭ ಆಗಲಿದೆ. ಇಲ್ಲಿವರೆಗೂ ಒಪ್ಪಿಕೊಂಡಿರುವ ಸಿನಿಮಾಗಳನ್ನ ಮುಗಿಸಿ ಸಂಪೂರ್ಣವಾಗಿ ರಾಜಕೀಯದಲ್ಲಿ ತೊಡಗಿಕೊಳ್ತೀನಿ ಅಂತ vijay ಹೇಳಿದ್ದಾರೆ. ಅಲ್ಲದೆ ರಾಜಕೀಯ ಅನ್ನೋದು ಸೇವೆ ಮಾಡೋದಕ್ಕಿರೋ ಪವಿತ್ರ ಕೆಲಸ ಅಂತ ಹೇಳಿರೋ vijay, ಜನರ ಸಾಮಾಜಿಕ ಆರ್ಥಿಕ ಸ್ಥಿತಿಯನ್ನ ಬದಲಾಯಿಸೋದಕ್ಕೆ ರಾಜಕೀಯ ಶಕ್ತಿ ಅತ್ಯವಶ್ಯ ಅಂತ ಹೇಳಿದ್ದಾರೆ. ಗೆಳೆಯರೆ, ಈ ಹಿಂದಿನಿಂದಲೂ vijay ಸಾಮಾಜಿಕ ಕಾರ್ಯಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ. ಇದು ಅವರಿಗೆ ಬಹುದೊಡ್ಡ ಬೇಸ್ ಅನ್ನ ಕ್ರಿಯೇಟ್ ಮಾಡಿಕೊಟ್ಟಿದೆ. ಸೊ ಅವರು ಈ ಬೇಸ್ ಮೇಲೆ ತಮ್ಮ ಸಾಮ್ರಾಜ್ಯವನ್ನ ಯಾವ ರೀತಿ ನಿರ್ಮಿಸಲಿದ್ದಾರೆ ಅನ್ನೋದನ್ನ ಕಾದು ನೋಡ್ಬೇಕು. ಇದು ಗೆಳೆಯರೆ vijay ಅವರ ಹೊಸ ಪಕ್ಷದ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ಮಾಹಿತಿಯನ್ನ ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.